ಡಾರ್ಲಿಂಗ್, ನನ್ನ ಹತ್ರ ಮಾತಾಡಲ್ವಾ ನೀನು?
ಹೋಗ್ ಅರುಣ್, ನನ್ನ ಹತ್ರ ಮಾತಾಡಬೇಡ ನೀನು. ನೀನು ನಿಜವಾಗ್ಲೂ ನನಗೆ ನನ್ನ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ ಕಣೋ. ನಾನು ಹೇಳಿ ಎಷ್ಟೊತ್ತಾಯ್ತು, ನೀನು ಇವಾಗ ಬಂದಿದೀಯಲ್ವಾ? ಕೈ ಕುಯ್ಕೊಂಡು ಸತ್ತೋಗ್ಲಿ, ಲೇಟಾಗಿ ಹೋಗೋಣ ಅಂತ.
ಯಾಕೆ ಸ್ವೀಟಾರ್ಟ್, ಯಾಕೆ ಹೀಗೆಲ್ಲ ಮಾತಾಡಿ ಮನ್ಸು ನೋವು ಮಾಡ್ತೀಯಾ?
ಅರುಣ್, ನಿಜವಾಗ್ಲೂ ನನ್ನ ಕಂಡ್ರೆ ನಿನ್ಗೆ ಇಷ್ಟನಾ?
ಯಾಕೋ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಬಾ ನೀನು, ಬಾ ಮಲ್ಕೋ. ಯಾಕಪ್ಪ, ಯಾಕೆ ಹಿಂಗಂತ ಇದೆಯಾ ನೀನು? ನೋಡು, ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನ್ಗೆ ಗೊತ್ತಿಲ್ವಾ? ಯಾವಾಗ ನೋಡು ಕೈ ಕುಯ್ಕೋತೀನಿ, ಬಾಯಿ ಕುಯ್ಕೋತೀನಿ ಅಂತ ಏನೇನು ಹೇಳಿ ಭಯ ಪಡಿಸ್ತೀರಾ ನೀನು ಡಾರ್ಲಿಂಗ್. ಯಾಕೆ ಹಿಂಗೆ? ನಾನು ಅರ್ಥ ಮಾಡ್ಕೋ ಬೇಬಿ ನೀನು.
ಅರುಣ್, ನಿಜವಾಗ್ಲೂ ನಿನ್ನ ಒಂದು ನಿಮಿಷ ಬಿಟ್ಬಿಟ್ಟಿರೋಕ್ಕಾಗಲ್ಲ ಕಣೋ ನನಗೆ. ನಿಜವಾಗ್ಲೂ ನಾನು ಹೇಳೋದು ಅರ್ಥ ಮಾಡ್ಕೋ ಸ್ವಲ್ಪ ನೀನು. ನೀನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ನಾನು? ಅರುಣ್, ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ದ ನೀನು?
ಚಿನ್ನ, ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಯಾಕೆ ನಾನು ಅರ್ಥನೇ ಮಾಡ್ಕೊಳ್ತಾ ಇಲ್ಲ ನೀನು? ನೋಡಿ, ಇವಾಗ ತಾನೇ ಅಣ್ಣನ ಮದುವೆ ಆಗಿದೆ. ನಾನು ಸಡನ್ಲಿ ಹೆಂಗೆ ಕೇಳೋಕ್ಕಾಗುತ್ತೆ ಹೇಳು? ಅರ್ಥ ಮಾಡ್ಕೋಬೇಕಲ್ವ ನೀನು? ಏನಪ್ಪ ನೀನು, ನೀನು ಗುಡ್ ಗರ್ಲಾಗಿ ಈ ಥರ ಬ್ಯಾಡ್ ಗರ್ಲ್ ಥರ ಆಡ್ತೀಯಾ?
ಇಲ್ಲ ಅರುಣ್, ಎಲ್ಲೋ ನನ್ನ ಮಿಸ್ ಹೊಡಿತಾ ಇದೆ ನನಗೆ. ನಾನು ಯಾವಾಗಲೂ ಫಸ್ಟ್ ಕೈ ಕುಯ್ಕೋತೀನಿ ಅನ್ನೋಕ್ಕಿಂತ ಮುಂಚೆ ಇರ್ತಿದ್ದೆ. ಇವಾಗ ಎರಡು ಸಲ ಫೋನ್ ಮಾಡಿ ಹೇಳೋ ಗಂಟ ಸುಮ್ಮನೆ ಇದೆಯಲ್ಲ ಅರುಣ್, ಅದರಲ್ಲೇ ಅರ್ಥ ಆಗುತ್ತೆ ನಿನಗೆ ನನ್ನ ಮೇಲೆ ಇಷ್ಟ ಇಲ್ಲ ಅಂತ.
ಆಗಲ್ಲ ಪುಟ, ಇಲ್ಲಾದರೆ ಸ್ವಲ್ಪ ದೂರದಲ್ಲಿದ್ದೀನಿ, ಓಡ್ ಬರ್ತೀನಿ ಕೈ ಕುಯ್ಕೋತೀನಿ ಅಂದರೆ. ನಾನಿವಾಗ ಊರಲ್ಲಿದ್ದಿದ್ದು, ಅಲ್ಲಿಂದ ಬರೋಕ್ಕೆ ಟೈಮ್ ಆಗುತ್ತೆ ಅಲ್ವ ಪುಟ? ಅರ್ಥ ಮಾಡ್ಕೊಳ್ಳೋ. ನೋಡು, ಯಾವ ಥರ ಫಾಸ್ಟಲ್ಲಿ ಬಂದಿದ್ದೀನಿ ಗೊತ್ತಾ, ಸ್ಕೂಟರ್ ಓಡಿಸ್ಕೊಂಡು. ಏನಾದ್ರು ಆಕ್ಸಿಡೆಂಟ್ ಆಗಿದ್ರೆ ಏನು ಮಾಡಬೇಕಾಗಿತ್ತು?
ಅರುಣ್ ಪ್ಲೀಸ್, ಅರುಣ್ ಪ್ಲೀಸ್, ನೀನು ಆ ಥರ ಎಲ್ಲ ಮಾತಾಡಬೇಡ. ನೋಡು, ನೀನು ಕಳ್ಕೊಂಡು ನಾನು ಬದುಕಿರಲ್ಲ ಕಣೋ, ಪ್ಲೀಸ್ ಆಯ್ತಾ? ಆ ಥರ ಎಲ್ಲ ಮಾತಾಡಬೇಡ ನೀನು. ಅರುಣ್, ನೀನು ನಿಜವಾಗ್ಲೂ ನನಗೆ ಮೋಸ ಮಾಡಲ್ಲ ತಾನೇ?
ನೋಡು, ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಯಾವುದೇ ಕಾರಣಕ್ಕೂ ನಿನಗೆ ಮೋಸ ಮಾಡಲ್ಲ ನಾನು, ಸರಿನಾ? ಅರ್ಥ ಮಾಡ್ಕೊ ಪುಟ ಸ್ವಲ್ಪ. ನಾನು ನನ್ನ ಮೈಂಡ್ಸೆಟ್ನು ಅರ್ಥ ಮಾಡ್ಕೊ. ಇವಾಗ ಅಣ್ಣನ ಮದುವೆ ಇದೆ, ಅಲ್ಲಿ ಅಪ್ಪ ಅಮ್ಮ ಇಬ್ಬರಿಗೆ ಓಡಾಡೋಕ್ಕಾಗಲ್ಲ ಆಯಿತಾ? ಇವಾಗ ನಾನು ಅದೆಲ್ಲ ಓಡಾಡ್ಕೊಂಡು ಮ್ಯಾನೇಜ್ಮೆಂಟ್ ಎಲ್ಲ ನನಗೆ ಬಿಟ್ಟಿದೆ ಗೊತ್ತಾ? ನನ್ನ ತಲೆ ಮೇಕೆ ಹಾಕಿದ್ದಾರೆ ಅಪ್ಪ ಅಮ್ಮ, ಅವ್ರಿಗೆ ಓಡಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೇ ಕರ್ನಾರೆ ಅದು ಇದು ಅಂತೆಲ್ಲ ನನ್ನ ತಲೆ ಮೇಲೇ. ಅರ್ಥ ಮಾಡ್ಕೋಬೇಕು ಪುಟ ನೀನು, ಯಾಕಪ್ಪ?
ಸರಿ ಅರುಣ್, ನೋಡು, ನೀನು ಯಾವಾಗಲೂ ನಿನ್ನನ್ನು ಬಿಟ್ಬಿಟ್ಟು ಹೋಗಲ್ಲ ಅಂತ ಪ್ರಾಮಿಸ್ ಮಾಡು ನೀನು.
ನೋಡು ಪುಟ, ನಾಳೆ ಕರ್ನಾರೆ ಇದೆ ಅಲ್ವಾ, ನಾಳೆ ಒಂದಿನ ಹೋಗ್ಬಿಟ್ಟು ಬಂದುಬಿಡ್ತೀನಿ.
ಏನು, ನಿನಗೆ ನನಗಿಂತ ನಾನ್ ವೆಜ್ ಇಷ್ಟನಾ? ನನಗಿಂತ ನಿಂಗೆ ನಾನ್ ವೆಜ್ ಇಷ್ಟ ಅಲ್ವಾ? ನೀನು ತಿನ್ನಲೇಬೇಕು ನೀನು.
ನಾನ್ ವೆಜ್ ಪ್ರಶ್ನೆ ಅಲ್ಲ ಪುಟ, ಸ್ವಲ್ಪ ಅರ್ಥ ಮಾಡ್ಕೊ. ಅಣ್ಣನ ಬೀಗರ ಉತ್ತರಣ ಇದೆ, ನಾನು ಹೋಗಿಲ್ಲ ಅಂದ್ರೆ ಆಗುತ್ತಾ? ಹಾಗೇನೆ ಎಲ್ಲ ನಾನೇ ಮ್ಯಾನೇಜ್ ಮಾಡಬೇಕು ಪುಟ. ಇವಾಗ ಅಣ್ಣ ಮದುವೆ ಗಂಡು, ನಾನು ಅವ್ರಿಗೆ ಮೇಲೆ ಭಾರ ಹೊರ್ಸೋಕ್ಕಾಗುತ್ತಾ? ಅರ್ಥ ಮಾಡ್ಕೋಬೇಕು ಕಣೋ.
ಅದೆಲ್ಲ ಗೊತ್ತಿಲ್ಲ ಅರುಣ್, ಯಾವಾಗ ಮದುವೆ ಆಗ್ತೀನಿ ನನ್ನ ಅದನ್ನೇ ಹೇಳು ನೀನು.
ಹಾಂ ಹಾಂ, ಖಂಡಿತವಾಗ್ಲು ಆದಷ್ಟು ಬೇಗ ನಾನು ಒಪ್ಸ್ಬಿಟ್ಟು ನಾನು ಅಪ್ಪ ಅಮ್ಮನ ಮದುವೆ ಮಾಡ್ಕೊಳ್ತೀನಿ, ಆಯ್ತಾ ಪುಟ?
ಏನೋ 3 ವರ್ಷದಿಂದ ನೀನು ನಂಬ್ಕೊಂಡು ಕುಂತಿದ್ದೀನಿ ನಾನು. ನಿಜವಾಗ್ಲೂ ನೀನು ನನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ದೀಯಾ ಇಲ್ವಾ, ನಾಟಕ ಆಡ್ತಾ ಇದೆಯಾ, ಒಂದೂ ಅರ್ಥ ಆಗ್ತಾ ಇಲ್ಲ ಅರುಣ್. ನಿಜವಾಗ್ಲೂ ನಾನು ತುಂಬ ನಂಬಿಟ್ಟಿದ್ದೀನಿ, ನಾನು ತುಂಬ ಬ್ಲೈಂಡಾಗಿ ನಂಬಿದ್ದೀನಿ ನಿನ್ನ.
ನೋಡು, ಯಾವುದೇ ಕಾರಣಕ್ಕೂ ನಾನು ನಿನ್ಗೆ ಮೋಸ ಮಾಡಲ್ಲ ಪುಟ, you don't worry ಆಯಿತಾ? ಏನಕ್ಕೆ ಮೋಸ ಮಾಡಲಿ? ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಅಲ್ವಾ? ಪ್ಲೀಸ್ ಪಿಟಾರ್ಟ್, ಪ್ಲೀಸ್. ನೋಡು, ಸ್ಮೈಲ್ ಮಾಡು ಪ್ಲೀಸ್. ಈ ಥರ ಡಲ್ ಆಗಿರೋದು ನಂಗೆ ನೋಡೋಕ್ಕಾಗಲ್ಲ ಪುಟ, ಪ್ಲೀಸ್ ಕಣೋ.
I love you Arun.
I love you darling.
ಏನು ಗಿಫ್ಟ್ ತಂದಿಲ್ವಾ ನೀನು ನನಗೆ?
ಹಾಂ, ಗಿಫ್ಟ್ ತಂದಿದ್ದೀನಿ ಕಣೋ, ತಂದಿದ್ದೀನಿ. ನೀನು ಗಿಫ್ಟ್ ತರಲಿಲ್ಲ ಅಂದರೆ ನಿನ್ನ ಸಮಾಧಾನ ಮಾಡೋಕ್ಕಾಗಲ್ವಲ್ಲ, ನನಗೆ ಗೊತ್ತಲ್ವಾ, ತಂದೆ ಅದಕ್ಕೇ.
ಏನು ಏನಿದೆ ಇದರಲ್ಲಿ?
ಹಾಂ, ನೋಡೋಣ, ಗೆಸ್ ಮಾಡು.
Diamond ring?
Baby, ಅಷ್ಟೊಂದು ಕಾಸ್ಟ್ಲಿ ಇದಲ್ಲ.
ಮತ್ತೇನು?
ಸುಂದರವಾದ ಕೈಗೆ ಸುಂದರವಾದ ವಾಚ್ ತಂದಿದ್ದೀನಿ.
ಯಾಕೆ ಪುಟ್ಟ, ಯಾಕೆ?
ವಾಚ್ ಗಿಫ್ಟ್ ಕೊಟ್ಟಿದ್ಯಾ? ನನಗೆ ಇಷ್ಟ ಇಲ್ಲ ಅದು.
ಆಯಿತು ಪುಟ್ಟ, ಪ್ಲೀಸ್ ನೋಡು, ಈ ಥರ ಮುಸುಡಿ ನೋಡೋಕ್ಕಾಗಲ್ಲ, ಸರಿಯಾಗಿ ಮಾಡ್ಕೊ.
ನನಗೆ ಯಾವುದಾದ್ರೂ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ತರ್ಬೇಕು ತಾನೇ, ನನಗೆ ವಾಚ್ ಬೇಡ.
ಓಕೆ ಪುಟ್ಟ, ಮುಂದೆ ತಂದು ಕೊಡ್ತೀನಿ ಅಲ್ವಾ? ಪ್ಲೀಸ್, ನಾನು ಬಂದಾಗೆಲ್ಲ ಅಷ್ಟೊಂದು ಗಿಫ್ಟ್ ತಂದು ಕೊಡ್ತೀನಿ, ಅರ್ಥ ಮಾಡ್ಕೊ. ಹೋದ ತಿಂಗಳು ರಿಂಗ್ ಕೊಡ್ಸಿದ್ನಲ್ಲ, ಅದನ್ನೇನು ಮಾಡಿದೆ?
ಹಾಂ, ರಿಂಗ ಮನೇಲೈತೆ.
ಮತ್ತೆ ಮತ್ತೆ ಏನು ಮಾಡಕ್ಕೆ ಪುಟ್ಟ? ನೋಡು, ಸ್ವಲ್ಪ ದಿನ ಸುಮ್ಮನಿರು. ನಾವೆಲ್ಲ ದುಡ್ಡೆಲ್ಲ ಇಟ್ಕೊಂಡು ಮುಂದೆ ಫ್ಯೂಚರ್ಗೆ, ಈಗ ಸುಮ್ಮನೆ ಖರ್ಚು ಮಾಡ್ಕೊಂಡು ಎಲ್ಲ ವೇಸ್ಟ್ ಮಾಡಿದ್ರೆ ಮುಂದೆ ಎಲ್ಲ ಕಷ್ಟ ಆಗುತ್ತೆ ಅಲ್ವಾ? ಇವಾಗ ದುಡ್ಡು ಸೇವ್ ಮಾಡಿರ್ತಾನೆ ಮುಂದೆ ಚೆನ್ನಾಗಿರೋಕ್ಕಾಗೋದು.
ಇಲ್ಲ ಇಲ್ಲ, ನಾನು ಕೇಳಿದಾಗೆಲ್ಲ ನೀನು ಬಂದಾಗೆಲ್ಲ ಗಿಫ್ಟ್ ತರಲೇಬೇಕು, ಇಲ್ಲ ಅಂದ್ರೆ ನಾನು ನಿನ್ನ ಇಷ್ಟಪಡಲ್ಲ.
ಓಕೆ ಪುಟ್ಟ, ನೋಡು, ಈ ಥರ ಸ್ಮೈಲ್ ಮಾಡ್ತಾಯಿದ್ದೆ ಎಷ್ಟು ಕ್ಯೂಟಾಗಿ ಕಾಣ್ತೀಯ. ನನ್ನ ದೃಷ್ಟಿನೇ ಬೀಳೋ ಥರ ಇದೆ ನಿನಗೆ. ನಾನು ಎಷ್ಟು ಲಕ್ಕಿ ಗೊತ್ತಾ ನಿನ್ನಂಥ ಹುಡುಗಿ ಪಡೆಯೋಕೆ.
ಹಾಂ, ರಿಯಲಿ?
ಹಾಂ ಬೇಬಿ, ಒಂದು ಕ್ಷಣ ನೀನು ಬಿಟ್ಟಿರೋಕ್ಕಾಗಲ್ಲ ನನಗೆ. ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ.
Arun, I love you Arun.
Love you too Kavya, I love you too.
Arun, ನಿಜವಾಗ್ಲೂ ಇಷ್ಟೊಂದು ಇಷ್ಟಪಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು.
ನಿನ್ನನ್ನು ತುಂಬ ಇಷ್ಟಪಡ್ತೀನಿ ಪುಟ್ಟ.
ಸರಿ, ಏನಕ್ಕೆ ಹಿಂಗೆ ಬರೋಕ್ಕೆ ಸತಾಯಿಸ್ದೆ? ಯಾವಾಗಲೂ ಕರೆದಕ್ಷಣ ಬರ್ತಿದೆ.
ಹಾಂ, ಅದಾ, ಸ್ವಲ್ಪ ಬ್ಯುಸಿ ಇದ್ದೆ. ನಾಳೆ ಬೀಗ್ರೂಟ ಅಲ್ವಾ ಡಾರ್ಲಿಂಗ್? ನಾನು ಇವಾಗ ಹೊರಡ್ತೀನಿ ಮತ್ತೆ.
ಏನು ಹೇಳ್ತಾ ಇದೀಯ ನೀನು? ಯಾಕೆ ಹೊರಡ್ತೀಯ ನೀನು? ಯಾಕೆ ಹೊರಡ್ತೀಯ?
ಪ್ಲೀಸ್ ಪುಟ್ಟ, ನಾಳೆ ಬೀಗ್ರೂಟ ಇದೆ ಅಣ್ಣಂದು. ನಾನು ಹೋಗಿಲ್ಲ ಅಂದರೆ ಹೇಗೆ? ಮ್ಯಾನೇಜ್ಮೆಂಟ್ ಎಲ್ಲ ನಂದೇನೆ, ಎಲ್ಲ ಅರೇಂಜ್ ಮಾಡ್ತಿರೋ ನಾನೇನೆ. ನಾನೇ ನಿಂತ್ಕೊಂಡು ಓಡಾಡಲಿಲ್ಲ ಅಂದರೆ ಕಷ್ಟ ಆಗುತ್ತೆ ಪುಟ್ಟ. ಅಪ್ಪ ಅಮ್ಮ ಬೇಜಾರು ಮಾಡ್ಕೊಳ್ತಾರೆ, ಅದಲ್ಲದೆ ನಮ್ಮ ಬ್ರದರ್ ತುಂಬ ಬೇಜಾರು ಮಾಡ್ಕೊಳ್ತಾನೆ. ಅದಕ್ಕೆ ಪುಟ್ಟ, ನಾನು ಹೋಗ್ಬಿಟ್ಟು ಬರ್ತೀನಿ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಹೋಗಕೂಡ್ದು, ಹೇಳ್ತಾ ಇದ್ದೀನಿ ನಾನು. ನೋಡು, ನೀನು ಹೋದ್ರೆ ನಾನು ನಿಜವಾಗ್ಲೂ ಕತ್ತೆ ಕುಯ್ಕೊಬಿಡ್ತೀನಿ ನಾನು. ಕೈಗೆ ಕುಯ್ಕೊಳ್ಳಲ್ಲ, ಡೈರೆಕ್ಟ್ ಕತ್ಲೆ ಕುಯ್ಕೊಳ್ಳೋದು.
ಪ್ಲೀಸ್ ಪುಟ್ಟ, ಅರ್ಥ ಮಾಡ್ಕೊ ಪುಟ್ಟ, ಯಾಕೆ ಹಿಂಗೆ ಆಡ್ತಾ ಇದೆಯಾ?
ಏನೋ, ಇಲ್ಲೇ ಹೋಗೋಣ ಬಿಡು, ಯಾವುದಾದ್ರೂ ಹೋಟ್ಲಿಗೆ ಹೋಗೋಣ, ತಿನ್ನಕ್ಕಾಗಿದ್ರೆ ತಿನ್ನುವಂತೆ. ಆದರೆ ನೀನು ಎಲ್ಲಿಗೂ ಹೋಗೋಕೆ ನಾನಂತೂ ಬಿಡಲ್ಲಪ್ಪ. ನಾನು ಒಂದಿನ ನೀನು ಬಿಟ್ಬಿಟ್ಟಿರೋಕ್ಕಾಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ. ಹಿಂಗೆ ಆಡ್ತಾ ಇದೀಯ ನೀನು ಅರುಣ್? ನೀನು ಅರ್ಥ ಮಾಡ್ಕೊಳ್ಳಲ್ವಾ ನೀನು?
ಅಣ್ಣ ಬೇಜಾರು ಮಾಡ್ಕೊಳ್ಳಲ್ವಾ?
ಯಾರು ಬೇಜಾರಾದರೂ ಪರವಾಗಿಲ್ಲ, ನಾನು ಬೇಜಾರಾಗಬಾರ್ದು ಅಷ್ಟೇ ನನಗೆ. ಇವಾಗ ಏನು, ಇವಾಗ ನೀನು ಇರ್ತೀಯ ಹೋಗ್ತೀಯೋ?
ಸರಿ ಪುಟ್ಟ, ನಾನು ನಿನಗಿಂತ ಹೆಚ್ಚು ಏನೂ ಅಲ್ಲ, ನಾನು ಹೋಗಲ್ಲ ಬಿಡು, ಹೋಗ್ಬಿಟ್ಟು ಬರ್ತೀನಿ.
ಅಯ್ಯೋ, ಯಾವ ಥರ ಮಾತಾಡ್ಸ್ಬಿಟ್ರು ನನಗೆ.
ಓಕೆ, ಟಾಟಾ.
ಹಲೋ, ಹೇಳವ, ಏನು ಮಾಡ್ತಾ ಇದೀಯವ? ಏನಿಲ್ಲ ಕಣವ, ಕುಂತಿದೆ. ಮಗ, ಅತ್ತೆ ಮಾವ, ಅತ್ತೆನೂ ಮಾವನುವೇ ಅಲ್ಲಿ ಮಧ್ಯೆ ಮನೆ ಕುತ್ಕೊಂಡು ಮಾತಾಡ್ತಾವ್ರೆ. ನಾನು ರೂಮಲ್ಲಿದ್ದೆ. ಅವರು ಅವರ ಬೆಂಗ್ಳೂರ್ಗೆ ಹೋದ್ರು ಕಣವ. ಬೆಂಗ್ಳೂರ್ಗೆ ಹೋದ್ರು? ಅಲ್ಲ ಕಣ್ಮಗ, ನಾಳೆಗೆ ಬೀಗ್ರೂಟ ತಾನೆ? ಅದ ಅರ್ಜೆಂಟು ಮೀಟಿಂಗ್ ಇತ್ತಂತೆ ಬೆಂಗಳೂರಲ್ಲಿ, ಅದಕ್ಕೆ ಅಲ್ಲಿಗೆ ಹೋಗವ್ರೆ ಕಣವ. ಮೀಟಿಂಗು? ಅಲ್ಲ ಕಣ್ಮಗ, ನಾಳೆ ಕರ್ನಾಟಕ ಮಾಡಿಕೊಂಡು ಇವತ್ತಂತೆ ಮೀಟಿಂಗ್ ಮಾಡ್ಬೇಕಾಗಿತ್ತು. ಅವ್ವ, ನೀನ್ ಕುಟ್ ಮಾತಾಡೋದ ನಿನ್ ಗಂಡ? ಹ್ಞೂ, ಚೆನ್ನಾಗಿ ಮಾತಾಡ್ತಾರೆ ಕಣವ. ಮಾತಾಡಾರ? ಹ್ಞೂ ಹ್ಞೂ, ಚೆನ್ನಾಗಿ ಮಾತಾಡ್ತಾರೆ. ಚೆನ್ನಾಗಿ ಮಾತಾಡೋದವ. ಏನಂತೂ ಬೆಂಗ್ಳೂರ್ಗೆ ಹೋಗ್ಬೇಕಾರೆ ಹೋಗ್ಬಿಟ್ಟು ಬರ್ತೀನಿ ಅಂತ ಕೇಳಿದ್ರು, ಅದಕ್ಕೆ ಹೋಗಿ ಅಂತ ಅಂದೆ. ಆಮೇಲಿಂದ ಹೋಗ್ಬೇಕಾದ್ರೆ ಟಾಟಾ ಮಾಡಿದ್ರು ಕಣವ. ಹಾಂ ಹ್ಞೂ, ಸರಿ ಕಣವ. ಅವ್ವ, ನೀನು ಬೇಜಾರು ಮಾಡ್ಕೋಬೇಡ. ಏ ಗೊತ್ತಾ, ಈಗ ನಿನಗೆ ಗೊತ್ತು ತಾನೇ, ಮದುವೆ ಟಿಲಿ ಅವನು ಹಿರಿಯವನು ಓಡೋದ. ತಮ್ಮನ ಬಲವಂತದಿಂದ ಒಪ್ಸ್ಬಿಟ್ಟೆ ಮದುವೆ ಮಾಡ್ದೋ ನಾವು. ಈಗ ಅವ್ರಿಗೂ ಹೊಂದ್ಕೋಬೇಕು ಅಂದ್ರೆ ಟೈಮ್ ಬೇಕಲ್ವಾ? ಆದ್ರಿಂದ ಒಂಚೂರು ಬೇಜಾರು ಮಾಡಿದ್ರು ನೀನೇನು ಬೇಜಾರು ಮಾಡ್ಕೋಬೇಡ ಕಣವ. ನೀನು ಸರಿ ಮಾಡ್ಕೊಂಡು ನಿನ್ನ ಸಂಸಾರವ ಹೋಗೋದು ಕಲಿಬೇಕು, ಆಯ್ತಾ? ಹ್ಞೂ ಆಯ್ತವ ಬಿಡವ, ಏನಿಲ್ಲ ಕತೆ, ಚೆನ್ನಾಗಿ ಇವನಿ ಕತೆ. ಏನಿಲ್ಲ, ಅತ್ತೆನೂ ಮಾವನೂ ಹೊಸಿ ಚೆನ್ನಾಗಿ ನೋಡ್ಕೊಂಡಾರ. ಅತ್ತೆ ಒಂದು ಕೆಲಸನೂ ಮಾಡ್ಸಕ್ಕಿಲ್ಲ ನನ್ನ ಕೈಲಿ, ಎಲ್ಲನೂ ಅತ್ತೆನೇ ಮಾಡ್ತದೆ. ಅಯ್ಯೋ, ನಮ್ಮ ಅತ್ತಿಗೆ ಅಂತೇವ್ರು ಅನ್ನೋದು ನನಗೆ ಗೊತ್ತು ಕಣವ. ದೇವ್ರಂತವ್ರು, ಅಣ್ಣನೂ ಒಳ್ಳೆಯವ್ರೆ, ಭಾಳ ಒಳ್ಳೆ ಜನವ. ಚೆನ್ನಾಗಿರು, ಏನು ಆಯ್ಕಿಲ್ಲ, ಹೊಸಿಯ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗವ ಬಂಗವ. ಹ್ಞೂ ಏನಿಲ್ಲ ಬಿಡವ, ಚೆನ್ನಾಗಿ ಇವನಿ ಕತೆ. ನೀನು ಏನು ತಲೆಗೆಡ್ಸ್ಕೊಬೇಡ, ಚೆನ್ನಾಗಿರು ನೀನು. ಅಪ್ಪ ಅಪ್ಪ ಹೊಲ್ತಕ್ಕೋಯ್ತು, ಬಂದಿತ್ತಂತಲ್ಲ ಅಲ್ಲಿಗೆ ನೋಡಕ್ಕೆ. ಹ್ಞೂ ಬಂದಿತ್ತು, ಜಾಸ್ತಿ ಹೊತ್ತೇ ಇರ್ಲಿಲ್ಲ, ಅಪ್ಪ ಹೊಂಟೋಯ್ತಲ್ಲ. ಕೆಲಸ ಐತಲ್ವ, ಅದಕ್ಕೆ ಬಂದ್ಬಿಟ್ಟದೆ. ಆಯ್ತು, ನಾಳೆಗೆ ಬರ್ತೀವಲ್ಲ ಬಿಡು ಕನ್ನಡ ಕರೆಯಕ್ಕೆ. ಹ್ಞೂ ಫೋನ್ ಗಿನ್ ಮಾಡಿತ ನಿನ್ ಗಂಡ ಹೋದ್ಮೇಲೆ? ಯಾವ ಮೀಟಿಂಗಲ್ಲಿ ಇರ್ತಾರೆ ಅವರು, ಏನು ಫೋನ್ ಮಾಡೋರು? ಅಲ್ಲೆಲ್ಲ ಫೋನ್ ಬಳಸಂಗಿಲ್ವಂತೆ ಕಣವ ಆಫೀಸಲ್ಲಿ ಅವರು, ಅದಕ್ಕೆ ನಾನು ಮಾಡಕ್ ಹೋಗಿಲ್ಲ. ಅಯ್ಯ ಹಂಗಂದ್ರೆ ಅದದವ, ಮಾಡು ಫೋನ್ ನೀನು, ಮಾಡ್ಬಿಟ್ಟು ಊಟ ಮಾಡಿದ್ರ ಅಂತ ಕೇಳವ. ಹಾಂ ಹ್ಞೂ ಸರಿ ಆಯ್ತು, ಕೇಳ್ತೀನಿ. ಹಾಂ ಮಾಡು ಮಾಡು, ಆಮೇಲೆ ಮಾಡ್ಬಿಟ್ಟು ಮಾಡು ಏನಂತು ಅಂತ. ಹ್ಞೂ ಸರಿ ಆಯ್ತು ಅವ, ಕೇಳ್ಬಿಟ್ಟು ಹೇಳ್ತೀನಿ ಬಿಡು. ಯಾರು ಫೋನ್ ಬರ್ತಾ ಇದೆಯಲ್ಲ?
ಅದಾ ಅಮ್ಮ ಮಾಡ್ತಾ ಇರ್ಬೋದು.
ಹ್ಞೂ ಸರಿ, ರಿಸೀವ್ ಮಾಡು, ಸ್ಪೀಕರ್ ಕೊಡು.
ಅಯ್ಯೋ ಶಿವನೇ, ಆಗು ಬೇಕು ಫೋನ್ ಮಾಡ್ತಿದ್ದಾಳೆ. ಡಾರ್ಲಿಂಗ್, ನಾನು ಆಮೇಲೆ ಅಮ್ಮನ ಹತ್ರ ಮಾತಾಡ್ತೀನಿ ಬಿಡು.
ನಿನ್ಗೆ ಹೇಳ್ತಾ ಇರೋದು ಮಾತಾಡು ಅಂತ, ಕೊಡು, ನಾನೇ ಮಾತಾಡ್ತೀನಿ.
ಏಯ್, ನೀನು ಮಾತಾಡ್ತೀಯಾ? ನೋಡು, ಅಮ್ಮನಿಗೆ ವಿಷಯ ಎಲ್ಲ ಗೊತ್ತಿಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು?
ಏನು ಗೊತ್ತಿಲ್ಲ? ಗೊತ್ತು ಮಾಡ್ಬೇಕು, ಮುಂದೆ ಹತ್ರ ಗೊತ್ತಾಗ್ಬೇಕಲ್ವಾ? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡು, ಕೊಡು, ನಾನು ಮಾತಾಡ್ತೀನಿ. ಇಲ್ಲ ನೀನೇ ಫೋನ್ ರಿಸೀವ್ ಮಾಡಿ ಮಾತಾಡು.
ನೋಡು, ನಾನು ಆಮೇಲೆ ಮಾಡ್ತೀನಿ ಪುಟ್ಟ, ಯಾಕೆ ಹಿಂಗೆ ಆಡ್ತಾ ಇದೆಯಾ? ನೋಡು, ನಾವು ಇಬ್ಬರು ಇರ್ಬೇಕಾದ್ರೆ ನಾನು ಮಧ್ಯದಲ್ಲಿ ಯಾರ ಹತ್ರ ನಾನು ಮಾತಾಡಲ್ಲ ನಾನು, ನಿನಗೆ ಗೊತ್ತಲ್ವಾ? ಓ, ಹಂಗೆ ಮರ್ತೇ ಬಿಟ್ಟೆ ಪುಟ್ಟ. ಚಿನ್ನು, ಪ್ಲೀಸ್ ಒಂದು ಲೋಟ ಕಾಫಿ ಸಿಗುತ್ತಾ? ತಲೆಯೆಲ್ಲ ನೋಯುತ್ತೆ. ಚಿಂದಂತ ಕೈಯಲ್ಲಿ ಕಾಫಿ ಕುಡಿಬೇಕು ಅಂತ ತುಂಬ ಆಸೆ ಆಗ್ತಾದೆ ಡಾರ್ಲಿಂಗ್, ಪ್ಲೀಸ್.
ಹಾಂ ಸರಿ ಆಯಿತು.
ಹೋಗು ಪುಟ್ಟ, ಪ್ಲೀಸ್, ನೀವು ಮಾಡ್ಕೊಬರೋಗು.
ಹಾಂ ಫೋನ್ ಮಾಡ್ತಾ ಇದೆಯಲ್ಲ, ಮಾಡಿಬಿಡು, ಆಮೇಲೆ ನಾನು ಹೋಗ್ತೀನಿ.
ಹೋಗು.
ಹಾಂ ಸರಿ ಸರಿ ಆಯಿತು.
ಹಲೋ.
ಹಲೋ.
ಯಾರು?
ನಾನು ಸೌಮ್ಯ.
ಏನಕ್ಕೆ ಫೋನ್ ಮಾಡ್ತಾ ಇದೀಯ ನೀನು? ಏನಕ್ಕೆ ಫೋನ್ ಮಾಡ್ತಾ ಇದೀಯ ನೀನು? ನಿನ್ನ ಕಾಮನ್ ಸೆನ್ಸ್ ಇಲ್ವಾ ನಾನು ಮೀಟಿಂಗ್ ಬಂದಿದ್ದೀನಿ ಅಂತ?
ರೀ, ಊಟ ಮಾಡಿದ್ರಾ?
ಛೇ, ಏನು ಮಧ್ಯ ಮಧ್ಯದಲ್ಲಿ ಫೋನ್ ಮಾಡಬೇಡ ನಿನ್ನ ಹತ್ರ ಎಲ್ಲ ನನಗೆ. ನಾನು ಊಟ ಏನಾದರೂ ಮಾಡ್ತೀನಿ, ಏನಾದರೂ ಮಾಡ್ತೀನಿ, ಅದು ನನಗೆ ಗೊತ್ತು. ನನ್ನ ಹೊಟ್ಟೆಗೆ ತಿನ್ನಂಗೆ ನನಗೆ ಗೊತ್ತಿಲ್ವಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾ? ನಿನ್ನ ಕೈಲಿ ಫೋನ್ ಮಾಡಬೇಡ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಮೀಟಿಂಗಲ್ಲಿ ಇದ್ದೀನಿ, ಇಡು ಫೋನ್ನ.
ಸಾರಿ ರೀ, ಮೀಟಿಂಗ್ ಮುಗ್ದಿದೆ ಅಂತ ಅನ್ಕೊಂಡೆ.
ಅಯ್ಯ ಥೂ, ನಿನ್ನ ಹಳ್ಳಿಗೂ ಕಟ್ಕೊಂಡಿದ್ದು ನನ್ನ ತಪ್ಪು. ನಮ್ಮ ಅಪ್ಪ ಅಮ್ಮ ಸೇರ್ಕೊಂಡು ನನ್ನ ತಲೆ ಮೇಲೆ ಚಪ್ಪಲಿ ಕಲೆ ಎಳ್ದ್ಬಿಟ್ರು ನನಗೆ. ಯಾವುದೇ ಕಾರಣಕ್ಕೂ ಇನ್ನೊಂದ್ಸಲ ಫೋನ್ ಮಾಡಬೇಡ ನೀನು ನನಗೆ. ಹೇಳ್ತಾ ಇದ್ದೀನಿ ಮೀಟಿಂಗಲ್ಲಿ ಇದ್ದೀನಿ ಅಂತ ಪುರಾಣ ಹೊಡಿತಾ ಇದ್ದಾಳೆ ಪುರಾಣನ. ನಾಚಿಕೆ ಆಗಲ್ವ ನಿನಗೆ ಮಾತಾಡೋಕ್ಕೆ? ನಿನಗೆ ಎಷ್ಟು ಸಲ ಹೇಳ್ಬೇಕು ನಿನಗೆ? ಅರ್ಥ ಮಾಡ್ಕೋ. ಇಡೇ ಫೋನ್ನ.
ಹಾಂ ಸರಿ ರೀ ಆಯಿತು, ಸಾರಿ ನಿಮ್ಗೆ ತೊಂದರೆ ಕೊಟ್ಟಿದ್ದಕ್ಕೆ.
ಇಡೋ ಫೋನ್ನ ಇವಾಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.